ಬಿಫೋರ್ ಈ ಬೆಣ್ಣೆ ಕೃಷ್ಣ ಆರೋಗ್ಯ ಪೌಡ್ರನ್ನ ಯೂಸ್ ಮಾಡೋಕ್ಕೂ ಮುಂಚೆ ಯಾವ ಥರ ಇತ್ತು ಬೆಲ್ಲಿ ಫ್ಯಾಟು, ಆಮೇಲೆ.
ಬೆಲ್ಲಿ ಫ್ಯಾಟು ಆಫ್ಟರ್ ಯೂಸ್ ಮಾಡಿದ್ದೆ ರಿಸಲ್ಟ್ ಯಾವ ಥರ ಇದೆ ಅಂತ ನೀವೇ ನೋಡ್ತಿದ್ದೀರಾ. ನನಗೆ ಫಸ್ಟ್ ಬಟನ್ ಅಷ್ಟು ಒಂದೇ ಹಾಕ್ತಿದ್ದಿದ್ದು ಬಿಫೋರ್ Bennekrishna ಪೌಡ್ರ್ ತೊಗೊಳೋಕ್ಕೂ ಮುಂಚೆ. ಅದು ತೊಗೊಂಡ್ಮೇಲೆ ನೋಡಿ ಅದಿಷ್ಟು ಎರಡೂ ಬಟನ್ ಆಗಿ ಕೆಳಗಡೆನೂ ಎಲ್ಲ ಆಗಿ ಫುಲ್ ಅದೇ ಎಷ್ಟೊಂದು ಸ್ಪೇಸ್ ಉಳಿದಿದೆ ನೋಡಿ ನೀವೇ.
ಇದನ್ನ ನೀವು ಯೂಸ್ ಮಾಡ್ತೀರಾ, ಇದನ್ನ ಬಿಸಾಡಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಪ್ರಾಡಕ್ಟ್ ತಗೊಂಡು ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ನನ್ನ ಪ್ರಾಡಕ್ಟ್ ತಗೊಂಡು ಅವರು ಎಷ್ಟು ಕೆಜಿ ಕಡಿಮೆ ಆಗಿದ್ದಾರೆ ಮತ್ತು ಅವ್ರಿಗೆ ಏನೇನು ಉಪಯೋಗ ಆಯಿತು ಅಂತ ಅವ್ರು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಅವರು ನಾನಿವಾಗ ಇದೊಂದು ಕೇಳ್ಕೊಳ್ತೀನಿ, ನನ್ನ ಪ್ರಾಡಕ್ಟ್ ತಗೊಂಡು ಯಾರಿಗೇನು ಕಡಿಮೆ ವೆಯ್ಟ್ ಕಡಿಮೆ ಆಗಿರೋದ್ಯಾ, PCOD ಕಡಿಮೆ ಆಗಿದೆಯಾ, ಕಾಲು ನೋವು ಕಡಿಮೆ ಆಗಿದೆಯಾ, ಏನು ಕಡಿಮೆ ಆಗಿದೆ, ದಯವಿಟ್ಟು ಅದನ್ನು ನನಗೊಂದು ವಿಡಿಯೋ ಮಾಡಿ ಕಳಿಸಿದ್ರೆ ನಾನು ನಿಮಗೆ ಒಂದು ಬಹುಮಾನ ಅಂತ ಕೊಡ್ತಾ ಇದ್ದೀನಿ. ವಿಡಿಯೋ ಮಾಡಿ ಕಳಿಸಿರೋರ್ಗೆ ಮಾತ್ರ ಬಹುಮಾನ ಕೊಡ್ತಾ ಇದ್ದೀನಿ. ಏನು ಅಂತ ನಾನು ಹೇಳಲ್ಲ, ಅದು ನನ್ನ ಇಷ್ಟ. ಏನಾದರೂ ಒಂದು ನಿಮಗೆ ಖುಷಿಯಾಗುವಂಥದ್ದೇ ಬಹುಮಾನ ನಾನು ಕೊಡೋದು. ಈಗ ಒಬ್ಬರು ನಿಮಗೆ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂತ ಅನ್ಸಿದ್ರೆ, ನನಗೆ ಯಾಕಂದರೆ ರಿವ್ಯೂ ಬೇಕು. ನೀವೆಲ್ಲ ಏನು ಮಾಡ್ತೀರಾ, ವಾಯ್ಸ್ ಮೆಸೇಜ್ ಮಾಡ್ತೀರಾ ಇಲ್ಲ ಟೈಪ್ ಮಾಡಿ ಕಳಿಸ್ತೀರಾ, ನನಗೆ ವಿಡಿಯೋ ಬೇಕು. ಅದಕ್ಕೋಸ್ಕರ ಬಹುಮಾನ ಅಂತ ಇಡ್ತಿರೋದು. ನನಗೆ ದಿನ ದಿನ ಆರ್ಡ್ರ್ ಮೇಲೆ ಆರ್ಡ್ರ್ ಜಾಸ್ತಿ ಆಗ್ತಿದೆ ದೇವ್ರ ದಯದಿಂದ. ಆ ಗಂಟು ವಿಡಿಯೋ ನೋಡಿರ್ಬೋದು ಎಲ್ರೂ. ಆ ಗಂಟಿನ ವಿಡಿಯೋ ನಾನು ಏನು ಮಾಡ್ತೀನಿ ನನ್ನ ಒಳ್ಳೇದಕ್ಕೋಸ್ಕರ ಅದನ್ನೇ ನಾನು ವಿಡಿಯೋ ಮಾಡಿ ಹಾಕೋದು. ಸುಮ್ಮನೆ ವ್ಯೂಸ್ ತಗೊಳ್ಳೋದಕ್ಕೋಸ್ಕರ ನಾನು ಮಾಡೋಕ್ಕಿಲ್ಲ. ಆ ಗಂಟಿನ ವಿಡಿಯೋ ಯಾರು ನೋಡಿಲ್ಲ ಹೋಗಿ ನೋಡಿ ಮಾಡ್ಕೊಳ್ಳಿ. ನಿಜವಾಗ್ಲೂ ಬಿಸ್ನೆಸ್ಗಾಗಲಿ ಮನೆಗಾಗಲಿ ಒಳ್ಳೇದಾಗತ್ತೆ. ನಾನು ಬಿಸ್ನೆಸ್ ಶುರು ಮಾಡಿ 10-9 ತಿಂಗಳಾಯಿತು ಅನಿಸುತ್ತೆ. ಒಂದು ಹೆಸರು ಎಲ್ಲ ತಂದುಕೊಟ್ಟಿದೆ ನನಗೆ. ನಿಮಗೆ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂದರೆ ನಾನು ಮುಖಕ್ಕೆ ಗೊಂಬೆ ಹಾಕ್ತೀನಿ. ಇವಾಗ ವಿಡಿಯೋ ಮಾಡಿ ಕಳಿಸಿರೋರು ಅವರು ಪ್ರತಿಯೊಂದು ತೋರಿಸಿದ್ದಾರೆ. ಮೊದಲು ಎಷ್ಟಪ್ಪ ಇದೆ, ಇವಾಗ ಹೊಟ್ಟೆ ಎಷ್ಟು ನನಗೆ ಸಣ್ಣ ಆಗಿದೆ, ನನಗೆ ಬಸ್ರಿನಾ ಅಂತ ಕೇಳ್ತಾ ಇದ್ರು ಅಂತೆಲ್ಲ ಹೇಳಿದ್ದಾರೆ. ನೀವೇ ನೋಡಿ ವಿಡಿಯೋನ. ಅವರು ಮುಖ ತೋರಿಸ್ಬೇಡಿ ಅಂತ ಆದಷ್ಟು ನನಗೂ ಅಷ್ಟೆಲ್ಲ ಎಡಿಟಿಂಗ್ ಎಲ್ಲ ಬರಲ್ಲ ನನಗೆ. ಆದಷ್ಟು ನಾನು ಕವರ್ ಮಾಡಿದ್ದೀನಿ, ಮುಖನ ಆದಷ್ಟು ಕವರ್ ಮಾಡಿದ್ದೀನಿ. ಈಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಂದು ಆರೋಗ್ಯ ಪೌಡರು, ವೆಯ್ಟ್ ಲಾಸ್ ಪೌಡರ್ ಅನ್ಬೋದು, ಆರೋಗ್ಯ ಪೌಡರ್ ಅನ್ಬೋದು, 24 ಐಟಮ್ ಹಾಕ್ತೀನಿ. ದಿನ ನಾವು ನೆಲ್ಲಿಕಾಯಿ ತಿನ್ನಬೇಕು. ಈ ಚಳಿಗಾಲದಲ್ಲಂತೂ ನೆಲ್ಲಿಕಾಯಿ ತಿನ್ನಲೇಬೇಕು. ನೆಲ್ಲಿಕಾಯಿ ತಿನ್ನಲ್ಲ ನಾವು, ಒಂದಿನ ತಿಂತೀವಿ ಒಂದಿನ ತಿನ್ನಲ್ಲ. ಹಾಗಾಗಿ ನಾನು ನೆಲ್ಲಿಕಾಯಿ ಪೌಡರ್ನ ಇದಕ್ಕೆ ಹಾಕ್ತೀನಿ. ನೆಲ್ಲಿಕಾಯಿನ ನಾನು ತಂದು ಮಿಕ್ಸಿಗೆ ಹಾಕಿ ಮಿಲ್ಗೆ ಹಾಕಿಸ್ತೀನಿ. ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲಿ. ಮತ್ತು ನಮಗೆ ವಿಟಮಿನ್ ಸಿ ತುಂಬ ಸಿಗುತ್ತೆ, ಕೂದಲಿಗೆ ತುಂಬ ಒಳ್ಳೆಯದು, ಸ್ಕಿನ್ಗೆ ಒಳ್ಳೆಯದು. ನೆಲ್ಲಿಕಾಯಿ ನಮಗೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ.
ಆಯಿತು. ಆಮೇಲೆ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ಡೈಲಿ ತೊಗೊಳ್ಬೇಕು. ನಾವು ತಗೊಳ್ಳಲ್ಲ, ಯಾವಾಗ ವಾರಕ್ಕೊಂದು ದಿವಸನೋ ಯಾವಾಗಲೋ ಒಂದ್ಸರಿ ಬಸ್ಸಾರು ಉಪ್ಸಾರು ಪಲ್ಯ ಅಂತ ಮಾಡ್ಕೊಂಡು ತಿಂತೀವಿ. ಹಾಗಾಗಿ ನಾನು ನುಗ್ಗೆ ಸೊಪ್ಪಿನ ಪುಡಿನೂ ಹಾಕಿರ್ತೀನಿ ಇದರಲ್ಲಿ. ನಮಗೆ ಕ್ಯಾಲ್ಶಿಯಂ ತುಂಬ, 40 ವರ್ಷ ಆದಮೇಲೆ ನಮಗೆ ಕ್ಯಾಲ್ಶಿಯಂ ಎಲ್ಲ ತುಂಬ ಕಡಿಮೆ ಆಗೋಗುತ್ತೆ, ಕಾಲು ನೋವು ಅದು ಇದು ಅಂತ ಆಗುತ್ತೆ. ಹಾಗಾಗಿ ನುಗ್ಗೆ ಸೊಪ್ಪಿನ ಪುಡಿ ಹಾಕಿರ್ತೀನಿ. ಅಶ್ವಗಂಧ ಗೊತ್ತು ಎಲ್ರಿಗೂ, ನಮ್ಗೆ ಎಷ್ಟು ಇಮ್ಯುನಿಟಿ ಕೊಡುತ್ತೆ, ಶಕ್ತಿ ಕೊಡುತ್ತೆ ಅದು ಅಂತ ಹೇಳಿ ಅದು ಹಾಕ್ತೀನಿ. ಕರಿಬೇವು, ಪ್ರತಿಯೊಂದು ನಾನು ತುಂಬ ಐಟಮ್ ಹಾಕ್ತೀನಿ, ತುಂಬ ಅಂದರೆ ತುಂಬ ಐಟಮ್ ಹಾಕ್ತೀನಿ. ಎಲ್ಲರೂ ಹೇಳ್ತಾರೆ ನನ್ನ ಹತ್ರ ತೊಗೊಂಡಿರೋರು, ಅದು ಬಂದಿದ ತಕ್ಷಣ ಆರ್ಡ್ರು ನೀವು ಕಳಿಸಿದ ತಕ್ಷಣ ನಮ್ಮ ಕೈಗೆ ರೀಚ್ ಆಗಿದ ತಕ್ಷಣ ತೆಗೆದು ನೋಡಿದ ತಕ್ಷಣ ಅದು ಸುವಾಸನೆಗೆ ತಕ್ಷಣ ಕುಡಿಬೇಕು ಅನ್ಸುತ್ತೆ. ಆದರೆ ನೀವು ಖಾಲಿ ಹೊಟ್ಟೆ ಕುಡೀರಿ ಅಂದಿರ್ತೀರ, ಹಾಗಾಗಿ ಬಿಟ್ಟಿರ್ತೀವಿ ಅಂತ ತುಂಬ ಚೆನ್ನಾಗಿ ಹೇಳ್ತಾರೆ ನನಗೆ. ಒಂದು ಯಾರೋ ಒಬ್ಬರು ಬಂದಿದ ತಕ್ಷಣ ಹಾಗೆ ಪೌಡ್ರ್ ಬಾಯಿಗೆ ಹಾಕ್ಕೊಂಡ್ರಂತೆ, ಅದು ಗಮ್ಮಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. Weight loss powder, weight loss ಒಂದಕ್ಕೆಲ್ಲ ಪ್ರತಿಯೊಂದು ಆರೋಗ್ಯಕ್ಕಿದು. ಆಮೇಲೆ ಗ್ರೀನ್ ಟೀ, ನಾನು ಗ್ರೀನ್ ಟೀ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ. ಮತ್ತು ತುಂಬ ಐಟಮ್ ಹಾಕ್ತೀನಿ. ಇದರಲ್ಲೂ ಅಷ್ಟೇ ಬಾಡಿ ಡಿಟಾಕ್ಸ್ ಆಗುತ್ತೆ ನಮಗೆ, ಮತ್ತು ವೆಯ್ಟ್ ಲಾಸು ಆಗುತ್ತೆ. ಯಾವುದೇ ಆಗಲಿ, ಯಾವುದೇ ತೊಗೊಂಡ್ರು ಇವಾಗ ಇದನ್ನು ತಗೊಳ್ಳಿ, ಇದನ್ನು ತಗೊಳ್ಳಿ, ಮತ್ತೊಬ್ರು ತಗೊಳ್ಳಿ, ಮತ್ತೊಬ್ರು ತಗೊಳ್ಳಿ, ನಾವು ಅದ್ರ ತಕ್ಕನಾಗಿ ವಾಕ್ ಮಾಡಬೇಕಾಗತ್ತೆ, ಡಯೆಟ್ ಮಾಡಬೇಕಾಗತ್ತೆ. ಏನೂ ಇಲ್ಲ, ಇದೊಂದು ತಗೊಂಡು ಸಣ್ಣ ಆಗ್ತೀವಿ ಅಂದರೆ ಅದು ತಪ್ಪು ನಾನು ಹೇಳ್ತಿರೋದು. ಅದ್ರ ಜೊತೆಲಿ ನಾವು ವಾಕ್ ಮಾಡಬೇಕು, ಡಯೆಟ್ ಮಾಡಬೇಕು, ಓಕೆನಾ? ಮತ್ತು ಇದು ಡಯೆಟ್ ಅಂದರೆ ನಾನು ಫುಲ್ಲು ಡಯೆಟ್ ಹೇಳಲ್ಲ, ನಾನು ಹೇಳ್ತೀನಿ ಸಕ್ಕರೆ ಕಡಿಮೆ ಮಾಡಿ, ಮೈದಾ ಆರೋಗ್ಯವಾಗಿರೋ ತಿನ್ನಿ, ತುಂಬ ತರಕಾರಿ ತಿನ್ನಿ, ತುಂಬ ಹಣ್ಣು ತಿನ್ನಿ, ಚಪಾತಿ ತಿನ್ನಿ, ಇಡ್ಲಿ ತಿನ್ನಿ, ದೋಸೆ ತಿನ್ನಿ, ಎಲ್ಲ ತಿನ್ನಿ, ಎಷ್ಟು ಬೇಕು ಲಿಮಿಟಲ್ಲಿ ತಿನ್ನಿ, ಎಲ್ಲ ತಿನ್ನಬೇಕು. ಏನು ತಿಂದೆ ಡಯೆಟ್ ಮಾಡಿದ್ರೆ ಮುಖ ಹಿಂಗಾಗೋಗುತ್ತೆ, ಜೋತ್ ಬೀಳುತ್ತೆ, ಸ್ಕಿನ್ ಜೋತ್ ಬೀಳುತ್ತೆ. ನಂದು ಹಳೆ ವಿಡಿಯೋಕ್ಕೂ ನಾನು ಇವಾಗ ಹೇಗಾಗಿದ್ದೀನಿ ಅಂತ ನೀವೇ ನೋಡ್ಬೋದು. ಗ್ರೀನ್ ಟೀ ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯದು, ಡಿಟಾಕ್ಸ್ ಮಾಡುತ್ತೆ ನಮ್ಗೆ. ಮತ್ತು ರಾತ್ರಿ ಕುಡಿದು ಮಲಗಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಇದರಲ್ಲಿ ನಾನು ಆ ಥರ ಐಟಮ್ಗಳು ಹಾಕಿರ್ತೀನಿ, ಹೂವು, ಆಮೇಲೆ ಎಷ್ಟು ತುಂಬ ಐಟಮ್ ಹಾಕಿರ್ತೀನಿ. ಕೆಲವೊಂದು ನಮ್ಮದು ಬಿಸ್ನೆಸ್ ಸೀಕ್ರೆಟು, ಹಾಗಾಗಿ ಹೇಳೋದಕ್ಕಾಗಲ್ಲ. ಮತ್ತು ಇದು ಚಳಿಗಾಲಕ್ಕೆ ಮಳೆಗಾಲಕ್ಕೆ ತುಂಬ ಅಂದರೆ ತುಂಬ, 1 ವರ್ಷದ ಮಕ್ಕಳಿಂದ 100 ವರ್ಷದವರೆಗೂ ತಗೊಳ್ಬೋದು. ಕಷಾಯ ಪುಡಿ ಏನಿಲ್ಲ, ಹಾಲ್ಗೆ ಇದು ವೆಯ್ಟ್ ಲಾಸ್ಗಲ್ಲ, ಇದು ಗಂಟ್ಲು ನೋವು, ಕೆಮ್ಮು, ಕಫ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಅರ್ಧ ಹಾಲು ಅರ್ಧ ನೀರಲ್ಲಿ 1 ಸ್ಪೂನ್ ಹಾಕಿ ಕುದಿಸ್ಬಿಟ್ಟು ಬೇಕಾದರೆ ಬೆಲ್ಲ ಹಾಕ್ಕೊಳ್ಬೋದು, ಇಲ್ದಿರೆ ಜೇಷ್ಮಧು ಎಲ್ಲ ಇರುತ್ತೆ. ತುಂಬ ಅಂದರೆ ತುಂಬ ಇದರಲ್ಲಿ ಒಂದು 30-32 ಐಟಮ್ ಹಾಕಿರ್ತೀವಿ. ಇದು ಕಷಾಯ ಪುಡಿ. ಆಮೇಲೆ ಹೆಸ್ರು ಕಾಳು ಜ್ಯೂಸು. ಹೆಸ್ರು ಕಾಳು ನಿಮಗೆ ಗೊತ್ತು, ನಮ್ಮ ಸ್ಕಿನ್ಗೆ ಎಷ್ಟು ನಾವು ಮುಖಕ್ಕೂ ಹಚ್ಕೊಬೇಕು, ಹೊಟ್ಟೆಗೂ ತಗೊಳ್ಬೇಕು. ಹಾಗಾಗಿ ನಾನು ಫೇಸ್ ಪೌಡರಲ್ಲೂ ಪ್ರತಿಯೊಂದು ಐಟಮ್ ಹಾಕಿರ್ತೀನಿ ನಾನು. ಇದು ಹೆಸ್ರು ಕಾಳು ಜ್ಯೂಸು. ಬೆಲ್ಲದ ನೀರಿಗೆ 1 ಸ್ಪೂನ್ ಮಿಕ್ಸ್ ಮಾಡಿದ್ರೆ ನನ್ನ ಹತ್ರ ತುಂಬ ಜನ 1 kg 2 kg ತಗೊಳ್ತಾರೆ. ನಾನು ಯಾಕಮ್ಮ ಅಂದರೆ ನಮ್ಗೆ ತುಂಬ ಇಷ್ಟ ಆಗೋಗಿದೆ. ಒಬ್ರಂತೂ ಒಬ್ಬ ಹುಡುಗ ಇದ್ದಾನೆ, ಅವನು 24 ವರ್ಷದ ಹುಡುಗ, ಅವನು ಹಾರ್ಲಿಕ್ಸ್ ಥರ ತಿಂತಾರಂತೆ ಇದನ್ನು. ಅವನು ಅಮ್ಮ ನಾನು ಹಾರ್ಲಿಕ್ಸ್ ಥರ ತಿಂತೀನಿ, ನನ್ಗೆ ಅಷ್ಟು ಇಷ್ಟ ಅಮ್ಮ ಅಂತ ಹೇಳ್ತಾನೆ. ಹೆಸ್ರು ಕಾಳು ಜ್ಯೂಸು. ಮತ್ತು ಬಾರ್ಲಿ ಗಂಜಿ. ಇದು ಏನಂತ ಅಂದರೆ ನಾವು weight loss powder, ಆರೋಗ್ಯ ಪೌಡರ್, ಹೆಲ್ತಿ ಪೌಡರ್, ತುಂಬ ಹೀಟ್ ಇದು. ಹಾಗಾಗಿ ನಮಗೆ ಬಾರ್ಲಿ ಗಂಜಿ ಮಾಡ್ಕೊಂಡು ಕುಡಿದ್ರೆ ನಮಗೆ ವೆಯ್ಟ್ ಲಾಸು ಆಗುತ್ತೆ, ಮತ್ತು ಡಿಟಾಕ್ಸ್ ಆಗುತ್ತೆ, ಮತ್ತು ನಮಗೆ ಸ್ಕಿನ್ ಗ್ಲೋ ಕೊಡುತ್ತೆ, ಶಕ್ತಿ ಕೊಡುತ್ತೆ ಬಾರ್ಲಿ ಗಂಜಿ ಪೌಡರ್. ಬಾರ್ಲಿ ಒಂದೇ ಅಲ್ಲ, ಇದಕ್ಕೂ ನಾನು ಹಲವಾರು ಐಟಮ್ ಹಾಕ್ತಿರ್ತೀನಿ. ಏನಿಲ್ಲ, 1 ಸ್ಪೂನ್ ತಗೊಂಡು ಗಂಟಿಲ್ದಂಗೆ ಕಲಸಿ ಒಂದು ಕುದಿ ಬಂದು ಕುಡಿಬೋದು. ಆ ಥರ ಬಾರ್ಲಿ ಗಂಜಿ ಪೌಡರು. ಇದು ರಾಗಿ ಅಂಬ್ಲಿ. ರಾಗಿ ಅಂಬ್ಲಿ ತುಂಬ ಅಂದರೆ ತುಂಬ ಒಳ್ಳೆಯದು. ರಾಗಿ ನಮಗೆ ಸಿರಿಧಾನ್ಯ ಅಂತ ಹೇಳ್ತೀವಿ. ಇದರಲ್ಲಿ ರಾಗಿ ಒಂದೇ ಅಲ್ಲ, ಇದರಲ್ಲೂ ತುಂಬ ಐಟಮ್ ಹಾಕಿರ್ತೀನಿ. ಗಂಜಿ ಮಾಡ್ಕೊಳ್ಬೋದು. 1 ಸ್ಪೂನ್ ಹಾಕಿ ಗಂಟಿಲ್ದಂಗೆ ಕಲಿಸ್ಕೊಂಡು ಒಂದು ಕುದಿ ಬರ್ಸಿದ್ರೆ ಸಾಕು. ತುಂಬ ಐಟಮ್ ಹಾಕಿರ್ತೀನಿ. ಬೇಕಾದರೆ ಉಪ್ಪು ಹಾಕ್ಕೊಳ್ಬೋದು, ಬೇಡದಿದ್ರೆ ನೀವು ಉಪ್ಪನ್ನ ಬಿಡ್ಬೋದು. ದೋಸೆ ಮಾಡ್ಬೋದು, ಮುದ್ದೆ ಮಾಡ್ಬೋದು, ಆಮೇಲೆ ರಾಗಿ ಅಂಬ್ಲಿ ಮಾಡ್ಕೊಳ್ಬೋದು ನೀವು ತುಂಬ, ಆಮೇಲೆ ಸೂಪ್ ಮಾಡ್ಕೊಳ್ಬೋದು, ತುಂಬ ಐಟಮ್ ಮಾಡ್ಬೋದು. ಮತ್ತು ಬೇರೆ ಗೊತ್ತು ನಿಮಗೆ, ನಂದು ಫೇಸ್ ಆಯಿಲು ಮತ್ತು ಫೇಸ್ ವಾಶ್ ಪೌಡರು, ಇಷ್ಟ ಐಟಮ್ ಮಾಡ್ತಾಯಿದ್ದೀನಿ. ಈಗ ಅವರು ನನ್ನ ವಿಡಿಯೋ ನೋಡಿ ನನ್ನ ಪ್ರಾಡಕ್ಟ್ ಎಲ್ಲ ತಗೊಂಡು ತುಂಬ ತುಂಬ ಚೆನ್ನಾಗಿ ವಿಡಿಯೋ ಮಾಡಿಕೊಟ್ಟಿದ್ದಾರೆ. Thank you ಮಾ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ಯಾರಿಗಾದ್ರೂ ನೀವಿವಾಗ ಒಂದು ವಿಡಿಯೋ ಮಾಡಿಕೊಟ್ರೆ 4 ಜನಕ್ಕೆ ಉಪಯೋಗ ಆಗುತ್ತೆ. ನಾನು ಏನೇ ಹೇಳ್ಬೋದು, ನೀವು ವಾಯ್ಸ್ ಮೆಸೇಜ್ ಕಳಿಸ್ತೀರಾ ನನಗೆ, ಮತ್ತು ನನಗೆ ಟೈಪ್ ಮಾಡಿ ಕಳಿಸ್ತೀರಾ, ಅದನ್ನು ನಾನು ಏನು ಹಾಕಿದ್ರು ಜನಕ್ಕೆ ಅದು ರೀಚ್ ಆಗಲ್ಲ. ಏನಿದು ಅಂತ ಅಂದ್ಕೊಳ್ಬೋದು. ಒಬ್ರೊಬ್ರು ಇವಳೇ ಏನೋ ಸೃಷ್ಟಿ ಮಾಡ್ತಾಳೆ ಅಂದ್ಕೊಳ್ಬೋದು, ಆಗದೆ ಇರೋರು. ನಾನಂಥ ಕೆಲಸನೇ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ನನಗೆ ಬರ್ತಿರೋ ಆರ್ಡ್ರುಗಳು ನನಗೆ ಕೊಡೋಕ್ಕಾಗ್ತಾ ಇಲ್ಲ. ನನಗೆ ಸ್ವಲ್ಪ ನನಗೇನಂದರೆ ಒಂದು ಫ್ಯಾಕ್ಟ್ರಿ ಮಾಡೋಣ ಅಂತ ನನ್ನ ತಲೇಲಿದೆ, ಒಂದು 10 ಜನಕ್ಕೆ ಕೆಲಸ ಕೊಡಬೇಕು ಅಂತ. ಯಾಕಂದ್ರೆ ನಾನು ಹೇಳೋದು, ಆಡ್ಕೊಳ್ಳೋರ ಮುಂದೆ ನಗೆ ಪಾಟ್ಲಾಗಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ನಾನು 1-1.5 ವರ್ಷ ಆಗಲಿ, ಆದಮೇಲೆ ನೆಕ್ಸ್ಟ್ ಜನ್ವರಿ ಅಷ್ಟೊತ್ತಿಗೆ ನಾನು ಇವತ್ತು ದೇವ್ರ ಪೂಜೆ ಮಾಡಿ ದೀಪ ಹಚ್ಚಿ ನಾನು ಹೇಳ್ತಾ ಇದ್ದೀನಿ.
ನೆಕ್ಸ್ಟ್ ಜನ್ವರಿ ಅಷ್ಟೊತ್ತಿಗೆ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಇದೇ ಥರ ಇತ್ತು ನನ್ನ ಮೇಲೆ ಅಂದರೆ ಖಂಡಿತ ನಾನು ಫ್ಯಾಕ್ಟ್ರಿ ಓಪನ್ ಮಾಡೇ ಮಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರೋಣ, ತಕ್ಷಣ ದುಡ್ಕೋದು ಬೇಡ ಅನ್ನೋದಕ್ಕೋಸ್ಕರ ಸುಮ್ಮನೆ ಇದ್ದೀನಿ ನಾನು. ಹಾಗಾಗಿ ದಯವಿಟ್ಟು ಒಂದು ವಿಡಿಯೋ ಮಾಡ್ಕೊಡಿ, ನನಗೆ ರಿವ್ಯೂ ಬೇಕು, ಅದಕ್ಕೋಸ್ಕರ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಪ್ರಾಡಕ್ಟ್ ನಿಮಗೆ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾನು ಮುಖಕ್ಕೆ ಬೊಂಬೆ ಹಾಕ್ತೀನಿ. ನನಗೂ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಇಲ್ಲಿಗೆ ನೋಡಿ, ಇಲ್ಲಿ ಇಷ್ಟೇ ನಿಮ್ಮದು ಮಾತು ಮಾತ್ರ, ನಿಮ್ದು ಇಷ್ಟು ಬಾಡಿ ತೋರಿಸಿ ಮಾತು ಮಾತ್ರ ಮಾಡಿ ಕಳಿಸ್ಬೋದು. ದಯವಿಟ್ಟು ನೀವು ಈ ಥರ ಮಾಡಿದ್ರೆ ಎಲ್ರಿಗೂ ಒಂದು ಅನುಕೂಲ ಆಗುತ್ತೆ. ನಾನು ಎಷ್ಟು ನನಗೆ ದಿನದಿಂದ ದಿನಕ್ಕೆ ನಂದು ಪ್ರಾಡಕ್ಟ್ ತುಂಬ ಸೇಲ್ ಆಗ್ತಿದೆ, ಆದರೆ ಅದನ್ನು ನಾನು ಹೇಳ್ಕೊಳ್ಳೋದಕ್ಕಾಗಲ್ಲ. ನೀವೆಲ್ಲ ಒಂದು ರಿವ್ಯೂ ಕೊಟ್ಟರೆ ಅಂದರೆ ಎಲ್ರಿಗೂ ರೀಚ್ ಆಗುತ್ತೆ ಅದು. ನೋಡಿ, ಇವಾಗ ವೀಡಿಯೋ ಮಾಡ್ಕೊಟ್ಟಿರೋರು ತುಂಬ ಅಂದರೆ ತುಂಬ ಚೆನ್ನಾಗಿ ವೀಡಿಯೋ ಮಾಡಿ ಕಳಿಸಿದ್ರು. ತುಂಬ ಅಂದರೆ ಅವರು ಎಡಿಟಿಂಗ್, ಅವ್ರದ್ದು ಚಾನಲ್ ಇಲ್ಲ, ಎಡಿಟಿಂಗ್ ಎಲ್ಲ ಎಷ್ಟು ಚೆನ್ನಾಗಿ, ನನಗೆ ಎಡಿಟಿಂಗ್ ಬರಲ್ಲ, ಅಷ್ಟು ಚೆನ್ನಾಗಿ ಎಡಿಟಿಂಗ್ ಎಲ್ಲ ಮಾಡಿ ಕಳಿಸಿದ್ದಾರೆ. Thank you, thank you ಮಾ. ಈಗ ವಿಡಿಯೋ ನೋಡ್ಕೊಂಡು ಬನ್ನಿ. ಯಾರಿಗಾದ್ರೂ ಈ ಪ್ರಾಡಕ್ಟ್, ನಾನು ಮಾಡ್ತಿರೋ ಪ್ರಾಡಕ್ಟ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ತುಂಬ ಜನ ಹೇಳ್ತಾರೆ ನಿಮ್ಮ ಕಾಲ್ ರೀಚ್ ಆಗ್ತಿಲ್ಲ, ಕಾಲ್ ರೀಚ್ ಆಗ್ತಿಲ್ಲ, ಸ್ವಿಚ್ ಆಫ್ ಅಂತ ಬರುತ್ತೆ ಅಂತ. ಅದ್ರಲ್ಲಿ ಕಾಲ್ ಬರಲ್ಲ. ನನಗೆ ದಿನಕ್ಕೆ ಏನಿಲ್ಲ ಅಂದ್ರೂ 1000 ಮೇಲೆ ಮೆಸೇಜ್ ಬರುತ್ತೆ. ಅವ್ರಿಗೆಲ್ಲ ನಾನೇ ಆರ್ಡರ್ ತೊಗೊಳ್ಳೋದು, ಅವ್ರಿಗೆಲ್ಲ ಮಾತಾಡಬೇಕು, ಅವ್ರ ಹತ್ರ ವಾಯ್ಸ್ ಮೆಸೇಜ್ ಕಳಿಸ್ತೀನಿ, ಕೆಲವೊಬ್ರ ಹತ್ರ ಮಾತಾಡ್ತೀನಿ, ಅವ್ರಿಗೆ ರೇಟ್ ಹೇಳಬೇಕು, ಹೇಗೆ ತಗೊಳ್ಳೋದು ಅಂತ ಹೇಳಬೇಕು, ಇಲ್ಲಾಂದರೆ ಒಂದು ವೀಡಿಯೋ ಮಾಡಿರ್ತೀನಿ, ಆ ವಿಡಿಯೋ ಲಿಂಕ್ ಕಳಿಸ್ಬೇಕು ಅವ್ರಿಗೆ. ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಹಾಗಾಗಿ ನಾನು ಅದರಲ್ಲೂ ಕಾಲ್ ಬರಲ್ಲ, ಬರೀ ವಾಟ್ಸಪ್ ಮಾತ್ರ. ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಮತ್ತು ಇನ್ನೊಂದು ಕೈ ಮುಗಿದು ಕೇಳ್ಕೊಳ್ತೀನಿ ನಾನು, ಇದನ್ನು ನೀವು ಯೂಸ್ ಮಾಡ್ತೀರಾ ನೋಡಿ, ಡಬಲ್ ಕವರ್ ಮಾಡಿರ್ತೀವಿ ನಾವು, ಒಂದೇ ಕವರ್ ಸಾಕು, ಆದರೆ ನನಗೆ ಸಮಾಧಾನ ಇಲ್ಲ, ಸ್ವಲ್ಪ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಡಬಲ್ ಕವರ್ ಮಾಡಿರ್ತೀವಿ. ಇದು ಕವರ್ ವೇಸ್ಟ್ ಆಗುತ್ತೆ. ನೀವು ಇದನ್ನ ಡಬ್ಬಿಗೆ ಹಾಕೊಳ್ತೀರೋ ಇಲ್ಲ ಹೀಗೆ ಇದು ಜಿಪ್ಲಾಕ್ ಕವರು ಹೀಗೆ ಓಪನ್ ಮಾಡಿ ತಗೊಂಡು ಹಾಗೆ ಇಡ್ತೀರೋ ಅದು ನಿಮಗೆ ಸೇರಿದ್ದು. ಆದರೆ ಇದನ್ನ ಬಿಸಾಡಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಕವರ್ನ ಬಿಸಾಡಬೇಡಿ. ಇದ್ರಲ್ಲಿ ನನ್ನ ಫೋನ್ ನಂಬರು ಮತ್ತು ಏನೇನು ಹಾಕ್ತೀನಿ ಅಂತ ಎಲ್ಲ ಇರುತ್ತೆ. ನೀವು 4 ಜನಕ್ಕೆ ಇದನ್ನ ಯಾರಿಗಾದ್ರೂ ನಿಮಗೆ ಬೇಕು ಅಂದವ್ರಿಗೆ ಇದನ್ನ ಕೊಡಿ. ದಯವಿಟ್ಟು ಕಸದ ಬುಟ್ಟಿಗೆ ಬಿಸಾಕ್ಬೇಡಿ. ತುಂಬ ಅಂದರೆ ತುಂಬ ನಾನು ಪ್ರೀತಿಯಿಂದ ಮಾಡಿರೋದು, ದಯವಿಟ್ಟು ಕಸದ ಬುಟ್ಟಿಗೆ ಬಿಸಾಕ್ಬೇಡಿ, ಯಾರಿಗಾದ್ರೂ ಕೊಡಿ. ನೋಡಿ, ನಾನು ಈ ಥರ ಪ್ರಾಡಕ್ಟ್ ತಗೊಳ್ತಾ ಇದ್ದೀನಿ, ನಿಮ್ಗೆ ಇಷ್ಟ ಇದ್ದರೆ ನೀವು ತಗೊಳ್ಳಿ ಅಂತ ಹೇಳಿ. ಅವ್ರು ತಗೊಳ್ದೇ ಇದ್ರೂ ಪರವಾಗಿಲ್ಲ, ನನಗೆ ನನ್ನ ಪ್ರಾಡಕ್ಟ್ ಇದೆ ಅಂತ ಹೇಳ್ಬಿಟ್ಟು 4 ಜನಕ್ಕೆ ಕಿವಿಗೆ ಬೀಳಬೇಕು.
ಅದಕ್ಕೋಸ್ಕರ ದಯವಿಟ್ಟು ಈ ಕವರ್ನ, ಇದ್ರಲ್ಲಿ ನನ್ನ ನಂಬರ್ ಇರುತ್ತೆ, ನನ್ನ ಚಾನಲ್ ನಂದು ಪ್ರಾಡಕ್ಟ್ ಹೆಸರಿರುತ್ತೆ, FSSC code ತೊಗೊಂಡಿರೋದು, ಲೈಸೆನ್ಸ್ ತೊಗೊಂಡಿರೋದೆಲ್ಲ ಇರುತ್ತೆ. ಇದನ್ನ ನೀವು ಯಾರಿಗಾದ್ರೂ ಕೊಡಿ, ಬಿಸಾಡಬೇಡಿ. ದಯವಿಟ್ಟು ಹೇಳಿ, ಅವ್ರಿಗೆ ಹೇಳಿ, ನೀವು ಬಿಸಾಡಬೇಡಿ, ನೀವು ಯಾರಿಗಾದ್ರೂ ಕೊಡಿ ಅಂತೇಳಿ. ಈಗ ಒಬ್ಬರ ಬಾಯಿಂದ ಒಬ್ಬರು ಬರಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಬಿಸಾಡಬೇಡಿ, ಈ ತಪ್ಪು ಕೆಲಸನ ದಯವಿಟ್ಟು ಮಾಡಬೇಡಿ. ಇಷ್ಟು ದಿನ ನಾನು ಹೇಳೋದು ಗೊತ್ತಾಗ್ಲಿಲ್ಲ, ನನ್ಗೆ ಈಗ ಯೋಚನೆ ಬಂತು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಈ ತಪ್ಪು ಕೆಲಸನ ದಯವಿಟ್ಟು ಮಾಡಬೇಡಿ, ಓಕೆನಾ?
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ನೇತ್ರಾವತಿ ಅಂತ. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಲ್ಯಾಬ್ ಟೆಕ್ನಿಷಿಯನಾಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋ ಮಾಡೋಕ್ಕೆ ಏನು ರೀಸನ್ನು ಅಂತಂದರೆ, ಬೆಣ್ಣೆ ಕೃಷ್ಣ ಅವ್ರದ್ದು ಆರೋಗ್ಯ ಪೌಡ್ರು ಅಂತ ಅದ್ರ ಬಗ್ಗೆ ಹೇಳೋಣ ಅಂತ ವಿಡಿಯೋ ಮಾಡ್ತಿರೋದು. ನನಗೆ ಬೆಲ್ಲಿ ಫ್ಯಾಟ್ ತುಂಬ ಇತ್ತು. ಸೊ ಕೈಕಾಲೆಲ್ಲ ತೆಳ್ಳ, ಹೊಟ್ಟೆ ತುಂಬ ಇತ್ತು. ಬರೋ ಪೇಷಂಟೆಲ್ಲ ಎಷ್ಟು ತಿಂಗಳು ಸಿಸ್ಟ್ರೆ ಅಂತ ಕೇಳೋರು. ನಮ್ಮ ಸ್ಟಾಫ್ ಕೂಡ ಇವ್ರದ್ದೇ ಸ್ಕ್ಯಾನಿಂಗ್ ಇವಾಗ, ಡೆಲಿವರಿ ಯಾವಾಗ ಅಂತ ಕಾಮಿಡಿ ಮಾಡೋರು. ಸೊ ನನಗೆ ಒಂಥರ ಅನಿಸಿ ಯೂಟ್ಯೂಬಲ್ಲಿ ಏನಾದರೂ ರೆಮಿಡಿ ಸಿಗ್ಬೋದೋ ಏನೋ, ಏನಾದರೂ ಟ್ರೈ ಮಾಡೋಣ ತಡಿ ಅಂತ ಸರ್ಚ್ ಮಾಡಿದಾಗ ಬೆಣ್ಣೆ ಕೃಷ್ಣ ಅವ್ರದ್ದು ವಿಡಿಯೋ ನೋಡಿದೆ. ಆಂಟಿ ಅವರೇ ಅದು ಕ್ವಾಂಟಿಟಿ ಎಷ್ಟು ಬೇಕು, ಏನು ಬೇಕು ಎಲ್ಲದನ್ನೂ ಅವರಾಗೆ ಖುದ್ದಾಗಿ ಪ್ರಿಪೇರ್ ಮಾಡಿ ಪ್ರಾಡಕ್ಟ್ ಯೂಸ್ ಮಾಡಿ ಮತ್ತು ರಿಸಲ್ಟು ತೋರಿಸಿದ್ಕೋಸ್ಕರ ಅದನ್ನು ನೋಡಿಬಿಟ್ಟು ನಾನು ನೋಡೋಣ ಅಂತ ಒಂದು 250 ಗ್ರಾಮ್ಸ್ದು ಆರ್ಡ್ರ್ ಹಾಕಿ ತರಿಸ್ಕೊಂಡಿದ್ದೆ. ಸೊ ತರಿಸ್ಕೊಂಡು ಅದನ್ನು ಪ್ರಾಡಕ್ಟ್ ಯೂಸ್ ಮಾಡಿದೆ. ಸೊ ಅವ್ರು ಯಾವ ಥರ ಹೇಳಿದರು, ಬೆಳಗ್ಗೆ ಖಾಲಿ ಹೊಟ್ಟೆಲೇ ಒಂದು ಸ್ಪೂನ್ ಹಾಟ್ ವಾಟ್ರಲ್ಲಿ ಸಿಪ್ ಬೈ ಸಿಪ್ ಕುಡಿಬೇಕು ಅಂತ ಹೇಳಿದರು. ಸೊ ಅದು ಮತ್ತು ನೈಟು, ಬಟ್ ನಾನು ಆ ಪ್ರಕಾರ ತೊಗೊಳಕ್ಕಾಗಿಲ್ಲ, ಹಾಫ್ ಹಾಫ್ ಸ್ಪೂನ್ ತೊಗೊತಿದ್ದೆ. ಮಾರ್ನಿಂಗ್ ತೊಗೊತಿದ್ದೆ ಒಂದು 10 ಡೇಸ್ ಅಷ್ಟೇ ಮಾರ್ನಿಂಗ್ ಈವ್ನಿಂಗ್ ತೊಗೊಂಡಿದ್ದು. ಮಿಕ್ಕಿದ್ದೆಲ್ಲ ಮಾರ್ನಿಂಗ್ ಅಷ್ಟೇ ತೊಗೊಂಡಿನಿ. ಅಷ್ಟು ನಾನು ಡಯಟ್ ಕೂಡ ಏನೂ ಮೇಂಟೈನ್ ಮಾಡಲಿಲ್ಲ. ಆ ಪೌಡ್ರ್ ತೊಗೊಳಕ್ಕೂ ಮುಂಚೆ ಬೆಲ್ಲಿ ಫ್ಯಾಟ್ ಇಷ್ಟೊಂದಿತ್ತು ನನಗೆ. ಬಿಫೋರ್ ಈ ಬೆಣ್ಣೆ ಕೃಷ್ಣ ಆರೋಗ್ಯ ಪೌಡ್ರನ್ನ ಯೂಸ್ ಮಾಡೋಕ್ಕೂ ಮುಂಚೆ ಯಾವ ಥರ ಇತ್ತು ಬೆಲ್ಲಿ ಫ್ಯಾಟು, ಆಮೇಲೆ ಯಾವ ಥರ ರಿಸಲ್ಟ್ ಯಾವ ಥರ ಇದೆ ಅನ್ನೋ ಫೋಟೋಸು ಅಪ್ಲೋಡ್ ಮಾಡಿರ್ತೀನಿ, ನೀವು ನೋಡಿ. ನೋಡಿಬಿಟ್ಟು ನಿಮಗೆ ಆ ಥರ ಯಾರಾದರೂ ಬೆಲ್ಲಿ ಫ್ಯಾಟ್ ಇದೆ, ನನ್ನ ಕೈಕಾಲು ಸಣ್ಣ ಇದೆ, ಹೆಂಗಪ್ಪ ಡ್ರೆಸ್ ಯೂಸ್ ಮಾಡೋಕ್ಕಾಗ್ತಿಲ್ಲ ಅಂತ ಅನಿಸ್ತಿದ್ದವರು, ಸೊ ನೀವು ಯೂಸ್ ಮಾಡಿ, ಆ ಪ್ರಾಡಕ್ಟ್ ಯೂಸ್ ಮಾಡಿಬಿಟ್ಟು
ಬಿಫೋರು ಮತ್ತು ಆಫ್ಟ್ರು, ನಾನು ಆ ಪೌಡ್ರ್ ಯೂಸ್ ಮಾಡೋಕ್ಕೂ ಮುಂಚೆ ಇರುವಂಥ ಬೆಲ್ಲಿ ಫ್ಯಾಟು, ಆಫ್ಟ್ರ್ ಯೂಸ್ ಮಾಡಿದ್ದೆ ರಿಸಲ್ಟ್ ಯಾವ ಥರ ಇದೆ ಅಂತ ನೀವೇ ನೋಡ್ತಿದ್ದೀರಾ. ಸೊ ಈ ಪ್ರಾಡಕ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ಆಂಟಿ ತುಂಬ thank you aunty ನಿಮಗೆ.
ನೀವು ನೋಡ್ತಾ ಇದ್ದೀರಾ, ಫಸ್ಟ್ ಬಟನ್ ನಾವು ಹಾಕೋ ಆ್ಯಫ್ರಾನ್ ಇದು ಹಾಸ್ಪಿಟ್ಲಲ್ಲಿ. ನನಗೆ ಫಸ್ಟ್ ಬಟನ್ ಅಷ್ಟು ಒಂದೇ ಹಾಕ್ತಿದ್ದಿದ್ದು, ಮಿಕ್ಕಿದ ಬಟನ್ಸ್ ಯಾವುದೂ ಆಗ್ತಾ ಇರಲಿಲ್ಲ. ಅದು ಒಂದು ಲಾಸ್ಟ್ ಹಾಕ್ತಿದ್ದಿದ್ದು ಬಿಫೋರ್ Bennekrishna ಪೌಡ್ರ್ ತೊಗೊಳೋಕ್ಕೂ ಮುಂಚೆ. ಅದು ತೊಗೊಂಡ್ಮೇಲೆ ನೋಡಿ, ಅದಿಷ್ಟು ಎರಡೂ ಬಟನ್ ಆಗಿ ಕೆಳಗಡೆನೂ ಎಲ್ಲ ಆಗಿ ಫುಲ್ ಅದೇ ಎಷ್ಟೊಂದು ಸ್ಪೇಸ್ ಉಳಿದಿದೆ ನೋಡಿ ನೀವೇ. ಆ್ಯಫ್ರಾನಲ್ಲಿ ಅವೆರಡೂ ಬಟನ್ ಅಷ್ಟು ಬಟನ್ಸ್ ಆಗ್ತಿದ್ದಾವೆ, ಒಂದು ಅಲ್ಲಿ ಬಟನ್ ಲಾಸ್ ಆಗಿದೆ. ಸೊ ಅದಿಷ್ಟು ನೋಡಿ ಎಷ್ಟು ಸ್ಲಿಮ್ ಕಾಣಿಸ್ತಾ ಇದೆ. ಇಂಥ ಒಳ್ಳೆ ಪ್ರಾಡಕ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ಆಂಟಿ ನಿಮಗೆ thank you so much. ನಾನು ತುಂಬ ಜನಕ್ಕೆ ಈ ಪ್ರಾಡಕ್ಟ್ ಬಗ್ಗೆ ಹೇಳಿದ್ದೀನಿ, ಕೊಡಿಸಿದ್ದೀನಿ ಕೂಡ, ಅವ್ರಿಗೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. Thank you so much aunty.
Video ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಹಾಗೆ ಯಾರಿಗಾದ್ರೂ ನನ್ನ ಪ್ರಾಡಕ್ಟು ಎಲ್ಲರೂ ತಗೊಂಡಿರೋರೇ ತಗೊಳ್ತಾ ಇದ್ದೀರಾ, ಹೊಸಬ್ರು ತಗೊಳ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಒಂದು ವಿಡಿಯೋ ಮಾಡ್ತೀನಿ. ನೀವು ವಾಯ್ಸ್ ಮೆಸೇಜ್ ಕಳಿಸ್ಬೋದು ನನಗೆ, ಬರೆದು ಕಳಿಸ್ತೀರ, ಅದೆಲ್ಲ ಬೇಡ. ದಯವಿಟ್ಟು ಈ 2026ರಲ್ಲಾದರೂ ಒಂದು ವಿಡಿಯೋ ಮಾಡಿಕೊಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.